ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ಬೆಳಗಿನ ಜಾವ ನಾಲ್ಕೂವರೆಯಿಂದ ಶುರು ಮಾಡ್ತಾ ಇದ್ದೀನಿ. ನಾಲ್ಕು ವರ್ಷದಿಂದ ಹಾಸನಾಂಬ ತಾಯಿ ದರ್ಶನ ಮಾಡೋದಕ್ಕಾಗಿರಲಿಲ್ಲ. ಇವತ್ತು ಎಷ್ಟೇ ರಶ್ ಆಗಿದ್ರೂ ಪರವಾಗಿಲ್ಲ, ಇವತ್ತು ತಾಯಿ ದರ್ಶನ ಮಾಡಲೇಬೇಕು ಅಂತ ಹೋಗ್ತಾ ಇದ್ದೀನಿ. ಆ ಒಂದು ವಿಡಿಯೋನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ತಾಯಿ ಹಾಸನಾಂಬೆ ದೇವಸ್ಥಾನನ ಪ್ರತಿ ವರ್ಷ ಕಾರ್ತಿಕ್ ಮಾಸದಲ್ಲಿ ಮಾತ್ರ ಬಾಗಿಲು ತೆಗಿತಾರೆ. ಅದು ಬಿಟ್ಟರೆ ಇನ್ನು ಇಡೀ ವರ್ಷ ಪೂರ್ತಿ ಬಾಗಿಲಾಕಿರುತ್ತೆ. ಕಾರ್ತಿಕ್ ಮಾಸದಲ್ಲಿ ಇಷ್ಟು ದಿನ ಅಂತ ಇರುತ್ತೆ, ಒಂದು ವಾರ, ಹತ್ತು ದಿನ, ಹನ್ನೆರಡು ದಿನ ಈ ಥರ ಇರುತ್ತೆ. ಅಷ್ಟು ದಿನ ಮಾತ್ರ ಈ ತಾಯಿ ದೇವಸ್ಥಾನದ ಬಾಗಿಲು ನಾವು ಓಪನ್ ಮಾಡ್ತಾರೆ. ಅದಾದಮೇಲೆ ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಮಾಡುವಾಗ ದೀಪನ ಹಚ್ಚಿ ನೈವೇದ್ಯ ಇಟ್ಟು ಶಾಸ್ತ್ರದ ಪ್ರಕಾರ ಬಾಗಿಲನ್ನ ಕ್ಲೋಸ್ ಮಾಡ್ತಾರೆ. ಮತ್ತೆ ಅದನ್ನು ಓಪನ್ ಮಾಡೋದು ನೆಕ್ಸ್ಟ್ ವರ್ಷ ಕಾರ್ತಿಕ್ ಮಾಸದಲ್ಲೇ ಓಪನ್ ಮಾಡೋದು. ಅಲ್ಲಿ ತನಕ ಹಚ್ಚಿರುವಂಥ ದೀಪ ಉರಿತಾನೆ ಇರುತ್ತೆ, ಮುಡ್ಸಿರೋವಂಥ ಹೂವು ಬಾಡಿರೋದಿಲ್ಲ, ಇನ್ನು ಇಟ್ಟಿರುವಂಥ ನೈವೇದ್ಯ ಹಾಳಾಗಿರೋದಿಲ್ಲ. ಇದೆಲ್ಲ ನಡೆಯೋದು ನಮ್ಮ ಹಾಸನದ ಹಾಸನಾಂಬ ದೇವಸ್ಥಾನದಲ್ಲಿ. ತಾಯಿ ಹಾಸನಾಂಬೆ ಶಕ್ತಿ ಎಷ್ಟು ಅದ್ಭುತ ಅಲ್ವಾ? ವರ್ಷ ಪೂರ್ತಿ ದೀಪ ಉರಿಯುತ್ತೆ ಅಂತ ಅಂದರೆ ನಿಜವಾಗ್ಲೂ ಅದನ್ನು ಅದ್ಭುತ ಅಂತಲೇ ಹೇಳ್ಬೋದು. ಹಾಗೆ ತಾಯಿ ಎಷ್ಟು ಶಕ್ತಿ ಅನ್ನೋದು ಕೂಡ ನಮಗೆ ಇದರಲ್ಲಿ ಗೊತ್ತಾಗುತ್ತೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಸನಾಂಬ ದೇವಸ್ಥಾನಕ್ಕೆ ನಮ್ಮನೆಯವ್ರ ಹತ್ರ ಬಿಡಿಸ್ಕೊಳ್ಳೋಣ ಅಂತ ನಾನು ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಅವ್ರು ಬಿಟ್ಕೊಟ್ರು ಅಂತ ಅಂದರೆ ಮತ್ತೆ ನಾನು ಅಲ್ಲಿ ದರ್ಶನ ಮುಗಿಸ್ಕೊಂಡು ಫೋನ್ ಮಾಡಿದ್ರೆ ಮತ್ತೆ ಅವರನ್ನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ರಶ್ ಇದೆ ಅಂತ ಅಂದರೆ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ವಿ ಅಂತ ಅಂದರೆ ಆಮೇಲೆ ಎಷ್ಟೊತ್ತಿಗಾದ್ರೂ ಬರ್ಬೋದು. ಹಾಗೆಯೇ ಅಕ್ಕ ಅವರಿದ್ದರು, ನನ್ನ ಮಗಳನ್ನ ಅಕ್ಕನ ಹತ್ರ ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ನಮಗೇನೆ ದರ್ಶನ ಆಗೋದು ನಾಲ್ಕು ಅವರ್ ಐದು ಅವರ್ ಆಗುತ್ತೆ ಅಂತ ಹೇಳ್ತಾರೆ. ರಶ್ ಇತ್ತು ಅಂತ ಅಂದರೆ ಇನ್ನು ನನ್ನ ಮಗಳನ್ನ ಕರ್ಕೊಂಡು ಹೋದರೆ ಎತ್ಕೊಂಡು ದರ್ಶನ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗೆಯೇ ನನಗೂ ಕೂಡ ಅವಳನ್ನ ಎತ್ಕೊಳ್ಳೋದಕ್ಕೆ ಕೈ ಆಗೋದಿಲ್ಲ. ಸೊ ಹಾಗಾಗಿ ಅಕ್ಕ ಅವರು ನಿನ್ನೆ ದೇವ್ರ ದರ್ಶನ ಮುಗಿಸ್ಕೊಂಡು ಇಲ್ಲೇ ಬಂದಿದ್ದರು. ಸೊ ಅವ್ರಿಗೂ ಕೂಡ ನಾಲ್ಕೂವರೆ ಗಂಟೆ ಆಯಿತು ದರ್ಶನ ಮಾಡೋದು ಅಂತ ಹೇಳಿದ್ರು. ಸೊ ಅವ್ರ ಹತ್ರನೇ ಬಿಟ್ಟು ಹೋಗ್ತಾ ಇದ್ದೀನಿ. ಮುಂದಿನ ವರ್ಷ ನನ್ನ ಮಗಳನ್ನ ಕರ್ಕೊಂಡೋಗಿ ತಾಯಿ ದರ್ಶನನ ಮಾಡ್ತೀನಿ. ಸೊ ಈ ವರ್ಷ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಸೊ ಇನ್ನು ಬಾಗಿಲು ಪೂಜೆ ಎಲ್ಲನೂ ಮುಗಿಸಿ ಹೋದರೆ ಆಮೇಲೆ ಬಂದು ಆರಾಮಾಗಿ ತಿಂಡಿ ಎಲ್ಲ ಮಾಡ್ಕೊಬೋದು ಅಂತ ಹೇಳಿಬಿಟ್ಟು ಪೂಜೆನ ಮಾತ್ರ ಮುಗಿಸಿ ಹೋಗ್ತಾ ಇದ್ದೀನಿ. ನಾಲ್ಕು ವರ್ಷದಿಂದ ನಾನು ಯಾಕೆ ಹೋಗೋಕ್ಕಾಗಿರಲಿಲ್ಲ ಅಂತ ಅಂದರೆ ನನ್ನ ಮಗಳು ಚಿಕ್ಕವಳಿದ್ಲು. ಸೊ ಹಾಗಾಗಿ ದರ್ಶನ ಮಾಡೋದಕ್ಕೆ ಹೋಗೋಕ್ಕಾಗಿರಲಿಲ್ಲ. ಹಾಗೆಯೇ ಹೋದ ವರ್ಷ ಎಲ್ಲ ತುಂಬಾ ರಶ್ ಇತ್ತು. ಸೊ ಹಾಗಾಗಿ ಹೋಗೋದಕ್ಕಾಗಿರಲಿಲ್ಲ. ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಆರು ಗಂಟೆ ಆಗಿತ್ತು. ಸೊ ನಮ್ಮನೆಯವರು ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಮುಗಿದ ತಕ್ಷಣ ಫೋನ್ ಮಾಡು, ಬಂದು ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಸೊ ಇನ್ನು ಈ ಸರ್ತಿ ಮೈಸೂರು ದಸರಾ ಲೈಟಿಂಗ್ಸ್ ನೋಡಬೇಕು ಅಂತ ತುಂಬ ಅಂದರೆ ತುಂಬಾ ಆಸೆ ಇತ್ತು. ಸೊ ಈ ಸಲ ಮೈಸೂರು ದಸರಾ ಲೈಟಿಂಗ್ಸ್ ಅಂತೂ ನೋಡೋದಕ್ಕಾಗಲಿಲ್ಲ. ಹಾಗೆಯೇ hassan ಲೈಟಿಂಗ್ಸ್ನು ಕೂಡ ನೋಡೋದಕ್ಕೆ ಹೋಗೋಕ್ಕಾಗಿರಲಿಲ್ಲ. ಸೊ ಇನ್ನೂ ಸ್ವಲ್ಪ ಬೆಳಕು ಕಡಿಮೆ ಇತ್ತು, ಇಲ್ಲೇ ನೋಡ್ಕೊಂಬಿಡು ಅಂತ ಹೇಳಿ ರೇಗಿಸ್ತಿದ್ರು ನಮ್ಮನೆಯವರು. ಪರವಾಗಿಲ್ಲ, ಬೆಳಗ್ಗೆ ಬೇಗ ಬಂದಿದ್ದಕ್ಕೂ ಕೂಡ ವೇಸ್ಟ್ ಏನಾಗಲಿಲ್ಲ, ಲೈಟಿಂಗ್ಸ್ನು ಕೂಡ ನೋಡ್ದಂಗಾಯಿತು. ಸೊ ಇನ್ನು ದೇವಸ್ಥಾನ ಅಂತ ಬಂದಾಗ ರಶ್ ಏನಾದರೂ ಇತ್ತು ಅಂದರೆ ಬಾ ಮನೆಗೆ ಹೋಗ್ಬಿಡೋಣ ಅಂತ ಹೇಳಿದ್ರು. ಇಲ್ಲ, ನಾ ಎಷ್ಟೇ ರಶ್ ಇದ್ರೂ ಕೂಡ ನಾನು ಈ ಸಲ ದೇವ್ರ ದರ್ಶನ ಮಾಡ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ತಾಯಿ ದರ್ಶನ ಪಡೆಯೋಕ್ಕೆ ಲಕ್ಷಾಂತರ ಜನ ಸಾಗರನೇ ಹಾಸನಕ್ಕೆ ಹರಿದು ಬರುತ್ತೆ. ಇನ್ನು ನಾವು hassan ಸುತ್ತಮುತ್ತ ಹಳ್ಳಿಯವರಾಗಿ ನಾಲ್ಕು ವರ್ಷದಿಂದ ತಾಯಿ ದರ್ಶನ ಮಾಡೋದಕ್ಕಾಗಿರಲಿಲ್ಲ. ಒಂದು ಕಾರಣ ನನ್ನ ಮಗಳು ಚಿಕ್ಕವಳು, ಹಾಗೆಯೇ ಅವಳನ್ನ ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ ಅನ್ನೋ ಒಂದು ಕಾರಣದಿಂದ ಅಷ್ಟೇ ನಾನು ತಾಯಿ ದರ್ಶನ ಮಾಡೋದಕ್ಕಾಗಿರಲಿಲ್ಲ. ಈ ವರ್ಷ ತಾಯಿ ದರ್ಶನ ಮಾಡೋ ಭಾಗ್ಯ ಸಿಕ್ಕಿದೆ ನನಗೆ. ಇನ್ನು ಮಗಳನ್ನ ಯಾಕೆ ಕರ್ಕೊಂಡು ಹೋಗ್ತಾ ಇಲ್ಲ ಅಂತಂದರೆ ತುಂಬಾ ರಶ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾಲ್ಕು ಅವರು ನಿಂತ್ಕೊಂಡು ಅವಳನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕಷ್ಟೇ ನಾನು ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಇಲ್ಲಿ ಬಂದು ನೋಡಿದ್ರೆ ಸ್ವಲ್ಪನೂ ರಶ್ ಇರಲಿಲ್ಲ. ಸೊ ಬಂದ ಜನ ಎಲ್ಲ ಬಂದಂಗೆ ಬಂದಂಗೆ ಹೋಗ್ತಾ ಇದ್ರು. ಸೊ ಇಲ್ಲಿ ಬಂದಮೇಲೆ ಅನ್ನಿಸ್ತು ನಾನು ನನ್ನ ಮಗಳನ್ನ ಕರ್ಕೊಂಡು ಬರಬೇಕಿತ್ತು ಅಂತ. ಇನ್ನು ನಮ್ಮನೆಯವರು ಮನೆಗೆ ಹೋಗಿ ನನ್ನ ಮಗಳನ್ನ ಕರ್ಕೊಂಬರೋ ಅಷ್ಟರೊಳಗಡೆ ಜನ ರಶ್ ಆಗಿಬಿಡ್ತಾರೆ ಅಂತ ಹೇಳಿ ಸೊ ನಾನು ದರ್ಶನಕ್ಕೆ ಅಂತ ಹೊರಟೆ. ಇನ್ನು ನಮ್ಮನೆಯವರು ಬಿಟ್ಟು ಹೊರಟರು ನನ್ನ. ಸೊ ನನಗಂತೂ ಫುಲ್ ಖುಷಿ ಆಗೋಯ್ತು, ಸ್ವಲ್ಪನೂ ರಶ್ ಇಲ್ಲ, ಆರಾಮಾಗಿ ದೇವ್ರ ದರ್ಶನನ ಮಾಡ್ಕೊಂಬರ್ಬೋದು. ಈ ವರ್ಷ ತಾಯಿ ದರ್ಶನ ಮಾಡೋದಕ್ಕೆ ಬಂದು ಜನ ರಶ್ ಇಲ್ಲದೆ ಇರೋದನ್ನ ನೋಡಿ ಇನ್ನೂ ನನಗೆ ತುಂಬಾ ಖುಷಿ ಆಯಿತು. ಸೊ ನಿನ್ನೆ ಮೊನ್ನೆ ಎಲ್ಲ ತುಂಬ ಅಂದರೆ ತುಂಬಾ ರಶ್ ಇತ್ತು. ಮುನ್ನೂರು ರೂಪಾಯಿ ಟಿಕೆಟು, ಸಾವಿರ ರೂಪಾಯಿ ಟಿಕೆಟು, ಇನ್ನು ಧರ್ಮ ದರ್ಶನ ಎಲ್ಲ ತುಂಬ ಅಂದರೆ ತುಂಬಾ ರಶ್ ಇತ್ತು. ತಾಯಿ ದರ್ಶನ ಆಗೋದಕ್ಕೆ ಐದು ಗಂಟೆ ಟೈಮ್ ಆಗುತ್ತೆ ಅಂತಂದರೆ ಇನ್ನು ಎಷ್ಟು ರಶ್ ಇತ್ತು ಅಂತ ನೀವೇ ತಿಳ್ಕೊಳ್ಳಿ. ಸೊ ಇನ್ನು ಇಲ್ಲಿ ಬಂದು ನೋಡಿದ್ರೆ ಸ್ವಲ್ಪನೂ ರಶ್ ಇಲ್ಲ, ಬಂದಷ್ಟು ಜನ ಬಂದಂಗೆ ಬಂದಂಗೆ ಹೋಗ್ತಾನೆ ಇದ್ದರು. ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ತಾಯಿ ದರ್ಶನ ಪಡೆಯೋದಕ್ಕೆ ಬಂದಿದ್ದು ಒಂದು ಕಡೆ ಆದರೆ ರಶ್ ಇಲ್ಲದೆ ಇರೋದು ಇನ್ನೊಂದು ಕಡೆ ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಮಾತ್ರ ಒಂದು ಕಡೆ ಒಂದು ಸ್ವಲ್ಪ ಬೇಜಾರಾಯಿತು, ನಾನು ನನ್ನ ಮಗಳನ್ನ ಕರ್ಕೊಂಡು ಬರಬೇಕಿತ್ತು ಅಂತ. ಇನ್ನು ನಿನ್ನೆ ನಮ್ಮ ಅಕ್ಕ ಅವರೆಲ್ಲ ಹೋಗಿ, ನಮ್ಮ ಅಕ್ಕ, ನನ್ನ ತಂಗಿ, ಫ್ಯಾಮಿಲಿ ಅವರೆಲ್ಲ ಹೋಗಿದ್ರು. ಅವ್ರಿಗೂ ಕೂಡ ಅಷ್ಟೇ ನಾಲ್ಕೂವರೆ ಗಂಟೆ ಆಯ್ತಂತೆ ಅವ್ರಿಗೆ ದರ್ಶನ ಆಗೋದು. ಅಲ್ಲೇ ಬೋರ್ಡ್ ಹಾಕಿರ್ತಾರೆ, ನಾವು ಸ್ಟಾರ್ಟಿಂಗ್ ಕ್ಯೂ ನಿಂತ್ಕೊಂಡಾಗ ಅಲ್ಲಿಂದ ನಾವು ಕ್ಯೂ ಹೊರಟ್ರೆ ಎಷ್ಟು ಗಂಟೆ ಟೈಮ್ ದರ್ಶನ ಆಗುತ್ತೆ ಅನ್ನೋ ಅಂಥದ್ದನ್ನು ಅಲ್ಲೇ ಹಾಕಿರ್ತಾರೆ. ಇನ್ನು ಅರ್ಧಕ್ಕೆ ಬಂದರೆ ಅಲ್ಲೊಂದು ಬೋರ್ಡ್ನ ಹಾಕಿರ್ತಾರೆ, ಇಲ್ಲಿಂದ ಎಷ್ಟು ಗಂಟೆ ಟೈಮ್ ಆಗುತ್ತೆ ಅಂತ. ಮಾತ್ರ ಈ ಸರ್ತಿ ಹೇಳಬೇಕು ಅಂತ ಅಂದರೆ ತುಂಬ ಅಂದರೆ ತುಂಬಾ ಡಿಸಿಪ್ಲಿನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಪ್ರತಿಯೊಬ್ಬರೂ ಕೂಡ. ಇನ್ನು ದೇವ್ರಿಗೆ ಹಣ್ಣು ಕಾಯಿ ಮಾಡಿಸ್ತೀವಿ, ಮಡ್ಲಕ್ಕಿ ಕೊಡ್ತೀವಿ, ಸೀರೆ ಕೊಡ್ತೀವಿ ಅಂತ ಏನಾದರೂ ಇತ್ತು ಅಂದರೆ ಅಲ್ಲೇ ಸೈಡಲ್ಲಿ ಇಟ್ಕೊಂಡಿರ್ತಾರೆ. ಬೇಕು ಅಂದರೆ ತೊಗೊಂಡು ಹೋಗ್ಬೋದು, ಇಲ್ಲಾಂದರೆ ಹಾಗೇನೆ ತಾಯಿ ದರ್ಶನನ ಮಾಡ್ಕೊಂಬರ್ಬೋದು. ಅಷ್ಟೊಂದು ರಶಲ್ಲಿ ನಾಲ್ಕು ಗಂಟೆ ಟೈಮ್, ಐದು ಗಂಟೆ ಟೈಮ್ ನಿಂತ್ಕೊಂಡು ದೇವ್ರ ದರ್ಶನನ ಮಾಡ್ಕೊಂಡು ಹೋಗಿದ್ದಾರೆ. ಸೊ ನನ್ನ ಅದೃಷ್ಟ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಬಂದು ಒಂದು ಇಪ್ಪತ್ತು ನಿಮಿಷಕ್ಕೆಲ್ಲ ದೇವಸ್ಥಾನದ ಎಂಟ್ರಿ ಒಳಗಡೆನೆ ಬಂದ್ಬಿಟ್ಟೆ. ತುಂಬಾ ಖುಷಿ ಆಯಿತು. ತಾಯಿ ಹಾಸನಾಂಬೆ ಬಗ್ಗೆ ಮಾತಾಡ್ತಾ ಇದ್ರೆ ಟೈಮ್ ಹೋಗಿದೆ ಗೊತ್ತಾಗೋದಿಲ್ಲ. ಸೊ ಮನಸ್ಸಿಗೇನೋ ಒಂದು ಸಮಾಧಾನ ಅಂತ ಅನ್ಸುತ್ತೆ. ಹಾಸನಾಂಬ ತಾಯಿ ಕಥೆನೇ ಇದೆ. ಸೊ ಇನ್ನು ಹಾಸನಾಂಬ ತಾಯಿ ಅಂತ ಅಂದರೆ ನಂಬಿಕೆ. ನಾವಂತೂ ಈ ತಾಯಿನ ನಂಬಿದ್ದೀವಿ, ನಂಬಿದವ್ರ ಕೈನ ಯಾವತ್ತೂ ಬಿಡೋದಿಲ್ಲ. ಸ್ವಲ್ಪ ತಡ ಆಗ್ಬೋದು, ಕಾಯೋ ತಾಳ್ಮೆ ನಮ್ಮಲ್ಲಿರಬೇಕು, ಯಾವುದೇ ಆದ್ರೂ ಕೂಡ ಅಷ್ಟೇನೆ. ಇದು ತಾಯಿ ದರ್ಶನಕ್ಕೆ ಹೋಗ್ತಿರೋ ಅಂಥದ್ದು. ಸೊ ದೇವ್ರನ್ನ ನೋಡ್ತಿದ್ದಂಗೆ ಮನಸ್ಸಲ್ಲಿ ಏನೋ ಒಂಥರ ಆನಂದ, ತಾಯಿನ ನೋಡ್ತಿದ್ದಂಗೆ, ಹಾಗೇನೆ ಉರಿತಿರೋ ಅಂಥ ಜ್ಯೋತಿನ ನೋಡ್ತಿದ್ದಾಗೇನೆ. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು video ಎಲ್ಲ ಮಾಡಿಕೊಂಡು ನಮ್ಮನೆಯವ್ರಿಗೆ ಫೋನ್ ಮಾಡಿದೆ, ದರ್ಶನ ಆಯಿತು ಅಂತ. ಅವ್ರಿಗೆ ಆಶ್ಚರ್ಯ ಆಗೋಯ್ತು. ಇನ್ನು ದೇವಸ್ಥಾನಕ್ಕೆ ಲೈಟಿಂಗ್ಸು ಮತ್ತು ಹೂವಿಂದು ಅಲಂಕಾರಗಳು ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದರು.
ಇನ್ನು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ನೋಡಿದ್ವಿ. ಆ ದೇವಸ್ಥಾನ ಇನ್ನೂ ಓಪನ್ ಮಾಡಿರಲಿಲ್ಲ. ಸೊ ಹಾಗಾಗಿ ತಾಯಿ ಹಾಸನಾಂಬೆ ದರ್ಶನ ಮಾತ್ರ ಮಾಡಿಕೊಂಡು ಬರ್ತಾ ಇದ್ದೀವಿ. ಇನ್ನು ಅಲ್ಲೇ ಪ್ರಸಾದಕ್ಕೆ ಟಿಕೆಟ್ನ ಕೊಡ್ತಾ ಇರ್ತಾರೆ. ಟಿಕೆಟ್ನ ತಗೊಂಡು ಮುಂದೆ ಬಂದರೆ ಅಲ್ಲಿ ಪ್ರಸಾದನ ಕೊಡ್ತಾ ಇರ್ತಾರೆ. ಇವತ್ತು ಖಾರ ಪೊಂಗಲ್ನ ಕೊಡ್ತಾ ಇದ್ರು. ಸೊ ಅಲ್ಲೂ ಕೂಡ ಅಷ್ಟೇ ಲೈನ್ ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೇ ಜನ ರಶ್ ಆದ್ರೂ ಕೂಡ ಅಲ್ಲಿ ನೂಕಾಡೋದು ಆ ಥರ ಎಲ್ಲ ಆಗೋದಿಲ್ಲ. ಆ ಥರ ತುಂಬ ಚೆನ್ನಾಗಿದೆ. ಮತ್ತು ಪ್ರಸಾದ ಎಲ್ಲ ತಿಂದಿದ್ದನ್ನು ಡಸ್ಟ್ಬಿನಲ್ಲಿ ಹಾಕೋದಕ್ಕೆ ಅಲ್ಲಲ್ಲೇ ಡಸ್ಟ್ಬಿನ್ನು ಕೂಡ ಇಟ್ಟಿದ್ದಾರೆ. ಎಲ್ಲೂ ಕೂಡ ಗಲೀಜಾಗದಿರೋ ಥರ ಈ ಸಲ ಮೇಂಟೈನ್ ಮಾಡಿದ್ದಾರೆ. ಇನ್ನು ಪ್ರಸಾದ ಎಲ್ಲ ತಿಂದು ಅಲ್ಲೇ ಎಲ್ಲ ಆಟ ಸಾಮಾನು ಅದು ಇದು ಎಲ್ಲ ಇರುತ್ತೆ, ಬೇಕು ಅಂದರೆ ತೊಗೊಬೋದು. ನಾ ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ತಾಯಿ ದರ್ಶನ ಮುಗಿಸ್ಕೊಂಡು ನಮ್ಮನೆಯವ್ರಿಗೆ ಫೋನ್ ಮಾಡಿದೆ, ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು video ಆಗಿತ್ತು. ಈ ಒಂದು video ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.